ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 7ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ 15ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. 7ನೇ ತರಗತಿಗೆ ಕನ್ನಡ SS ಮತ್ತು ಹಿಂದಿಯಲ್ಲಿನೂ ಕೂಡ ಇಂಗ್ಲೀಷಲ್ಲಿನೂ ಕೂಡ ನಾವು ಹಾಕ್ತಾ ಇದ್ದೀವಿ. ಆ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಶೀರ್ಷಿಕೆ 15 ನಮ್ಮ ಸಂವಿಧಾನ. ಚಟುವಟಿಕೆಗಳು. ಮೊದಲ ಪ್ರಶ್ನೆ, ನಿಯಮಗಳು ಅವಶ್ಯಕವೇ ಏಕೆ? ಎಸ್, ಉತ್ತರ ಬರಿಬೇಕಾಗಿತ್ತು. ನಿಯಮಗಳು ಅವಶ್ಯಕನೇ ಆಗಿದ್ದಾವೆ. ಏಕೆಂದರೆ ಪ್ರಜೆಗಳ ಬದುಕು ಚೆನ್ನಾಗಿರಬೇಕಾದರೆ ದೇಶದಲ್ಲಿ ಅಥವಾ ಸಮಾಜದಲ್ಲಿ ಶಿಸ್ತು ಪಾಲನೆ, ಶಾಂತಿ, ವ್ಯವಸ್ಥಿತ ಆಡಳಿತ, ಭದ್ರತೆ, ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ನ್ಯಾಯ ಮೊದಲಾದವುಗಳನ್ನು ಸ್ಥಾಪಿಸುವ ಸಲುವಾಗಿ, ಅದನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವ ಸಲುವಾಗಿ ನಮಗೆ ನಿಯಮಗಳು ಬೇಕೇ ಬೇಕು ಅನ್ನೋದನ್ನು ಬರಿಬೇಕು. ಎರಡನೇ ಪ್ರಶ್ನೆ, ಶಾಲೆಯಲ್ಲಿ ಪಾಲಿಸುವ ನಿಯಮಗಳನ್ನು ಪಟ್ಟಿ ಮಾಡಿ. ನಾವು ಶಾಲೆಯಲ್ಲಿ ಬಹಳಷ್ಟು ನಿಯಮಗಳನ್ನು ಪಾಲಿಸ್ತೀವಿ. ಸರದಿ ಸಾಲಿನಲ್ಲಿ ನಿಲ್ತೀವಿ, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಿಕೊಳ್ತೀವಿ, ಸಮಯ ಪಾಲನೆಯನ್ನು ಕಡ್ಡಾಯವಾಗಿ ಮಾಡ್ತೀವಿ. ಬಿಸಿಯೂಟದ ಸಮಯದಲ್ಲಿ ಅವಶ್ಯಕತೆ ಇದ್ದಷ್ಟೇ ಬಿಸಿಯೂಟವನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಸರದಿ ಸಾಲಿನಲ್ಲಿ ನಿಂತು ಹಾಕಿಸಿಕೊಂಡು ಊಟ ಮಾಡಿ ಇರ್ತೀವಿ. ಸೊ ಇವೆಲ್ಲ ಶಾಲೆಯಲ್ಲಿ ಅನ್ವಯಿಸಿಕೊಳ್ತಕ್ಕಂಥ ನಿಯಮಗಳು. ಪ್ರಶ್ನೆ 3, ದೇಶಕ್ಕೂ ನಿಯಮಗಳಿವೆಯೇ? ಅವುಗಳನ್ನು ಎಲ್ಲಿ ಉಲ್ಲೇಖಿಸಲಾಗಿದೆ? ಉತ್ತರ, ಎಸ್, ಪ್ರತಿ ದೇಶಕ್ಕೂ ಕೂಡ ತನ್ನದೇ ಆದ ನಿಯಮಗಳು ಇವೆ. ಅವುಗಳನ್ನು ಸಂವಿಧಾನದಲ್ಲಿ ಉಲ್ಲೇಖವನ್ನು ಮಾಡಿರ್ತಾರೆ. ನಾಲ್ಕನೇ ಪ್ರಶ್ನೆ, ಸಂವಿಧಾನ ರಚನೆಗೆ ಶ್ರಮವಹಿಸಿದ ಮಹನೀಯರ ಚಿತ್ರಗಳನ್ನು ಸಂಗ್ರಹಿಸಿರಿ ಮತ್ತು ಹೆಸರಿಸಿರಿ. ಒಟ್ಟು ಒಂದು 3 ವ್ಯಕ್ತಿಗಳು ಬರ್ತಾರೆ. ಸೊ ಫಸ್ಟಿಗೆ ಡಾಕ್ಟರ್ BR Ambedkar ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು, ಅದು ಒಂದು ನಿಮಗೆ ನೆನಪಿರಲಿ. ಎರಡನೇದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಸಂವಿಧಾನ ಸಭೆಯ ಅಧ್ಯಕ್ಷರು, ಭಾರತ ಗಣರಾಜ್ಯದ ಪ್ರಥಮ ಅಧ್ಯಕ್ಷರು ಆಗಿದ್ದರು. S, doctor Babu Rajendra Prasad. So ಮೂರನೇ ವ್ಯಕ್ತಿ ಯಾರಪ್ಪ ಅಂತಂದರೆ ಜವಾಹರ್ಲಾಲ್ ನೆಹರು, ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿ ಅಂತ ಹೇಳ್ತೀವಿ. ಸೊ ಈ 3 ವ್ಯಕ್ತಿಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇವುಗಳ ವ್ಯಕ್ತಿಗಳ ಹೆಸರುಗಳನ್ನು ಬರೆದು ಚಿತ್ರಗಳನ್ನು ಅಂಟಿಸುವುದನ್ನು ಆಗಬೇಕು. ಐದನೇ ಪ್ರಶ್ನೆಗೆ ಹೋಗೋಣ. ಸಂವಿಧಾನದ ಪ್ರಸ್ತಾವನೆಯನ್ನು ಓದಿ ಅರ್ಥೈಸಿಕೊಂಡು ಅದರಲ್ಲಿನ ಪ್ರಮುಖ ಅಂಶಗಳನ್ನು ಮತ್ತು ಪದಗಳನ್ನು ಪಟ್ಟಿ ಮಾಡಿ. ಸೊ ನಿಮಗೆ ಭಾರತದ ಸಂವಿಧಾನ ಕೊಟ್ಟು ಪೀಠಿಕೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾವೆಲ್ಲ ಅಂಶಗಳನ್ನು ನೀವು ಗಮನಿಸಬೇಕಾಗಿತ್ತು ಅಂತಂದರೆ, ಎಸ್, ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತಕ್ಕಂಥ ಅಂಶಗಳಿದ್ದಾವೆ ನೋಡಿ. ಇವೇನಾಗಿದಾವಪ್ಪ ಅಂದ್ರೆ ಬಹಳಷ್ಟು ಗಮನಿಸಬೇಕಾಗಿರ್ತಕ್ಕಂಥ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಮುಖ್ಯ ಅಂಶಗಳು ಆಗಿದ್ದಾವೆ. ಪ್ರಶ್ನೆ, ಅದರಲ್ಲಿ ಇನ್ನೊಂದು ಪ್ರಶ್ನೆ ಇತ್ತು, ಪ್ರಸ್ತಾವನೆಯಲ್ಲಿನ ಯಾವ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು? ನೋಡಿ, ಪ್ರಸ್ತಾವನೆಯಲ್ಲಿ ಬಹಳ ಇದ್ದಾವೆ, ಬಟ್ ಪ್ರಸ್ತಾವನೆಯಲ್ಲಿ ನಾವು ಏನು ಮಾಡಬೇಕಾಗದಪ್ಪ ಅಂದ್ರೆ ಸರ್ವಧರ್ಮ ಸಮಭಾವ ಅಂತಕ್ಕಂಥ ಮೌಲ್ಯವನ್ನು ನಾವು ಬಳಸಿಕೊಳ್ಳಬೇಕಾಗಿದೆ. ಇನ್ನು ಆರನೇ ಪ್ರಶ್ನೆಗಳನ್ನು ನೋಡಿ. ಈ ಹೇಳಿಕೆಗಳನ್ನು ಮೂಲಭೂತ ಹಕ್ಕು ಇದ್ದರೆ ಅದನ್ನು ಮೂಲಭೂತ ಹಕ್ಕು ಬರಿಬೇಕು. ಅದು ಮೂಲಭೂತ ಕರ್ತವ್ಯಕ್ಕೆ ಸಂಬಂಧಪಡ್ತಿದ್ರೆ ಅದನ್ನು ಮೂಲಭೂತ ಕರ್ತವ್ಯ ಅಂತ ಬರಿಬೇಕು. ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಅಂತಕ್ಕಂಥದ್ದು ಮೂಲಭೂತ ಹಕ್ಕು, ಸಮಾನತೆ ಹಕ್ಕದು ಹೇಳ್ತದ. ಇನ್ನು ಭಾರತದ ಸ್ವಾತಂತ್ರ್ಯದ ಆದರ್ಶಗಳಾದ ಸತ್ಯ, ಅಹಿಂಸೆ, ಸಹೋದರತ್ವ ಇವುಗಳನ್ನು ಗೌರವಿಸ್ತೇವೆ ಮತ್ತು ಪಾಲಿಸ್ತೇವೆ ಅಂತಕ್ಕಂಥದ್ದು ಮೂಲಭೂತ ಕರ್ತವ್ಯ ಆಗ್ತದ. ಮುಂದೆ ನಮಗೆ ಭಾರತಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯವಿದೆ ಅಂತಕ್ಕಂಥದ್ದು ಮೂಲಭೂತ ಹಕ್ಕು ಆಗ್ತದ. ಮುಂದೆ 14 ವರ್ಷಕ್ಕಿಂತ ಕಡಿಮೆ ವಯೋಮಾನದ ಮಕ್ಕಳನ್ನ ಕಾರ್ಖಾನೆ ಮತ್ತು ಇತರೆ ವೃತ್ತಿಯಲ್ಲಿ ತೊಡಗಿಸಿಕೊಳ್ಳುವಂತಿಲ್ಲ ಅನ್ನೋದು ಅದು ಕೂಡ ಮೂಲಭೂತ ಕರ್ತವ್ಯನೇ ಆಗ್ತದ. ಮುಂದೆ ನಾವು ಯಾವುದೇ ಧರ್ಮವನ್ನ ಅನುಸರಿಸಬಹುದು ಅನ್ನೋದು ಅದು ಮೂಲಭೂತ ಹಕ್ಕು ಆಗ್ತದ. ನಮ್ಮ ದೇಶವನ್ನ ರಕ್ಷಿಸಬೇಕು, ದೇಶ ಸೇವೆಗೆ ಸಿದ್ಧರಿರಬೇಕು, ಇದು ಮೂಲಭೂತ ಕರ್ತವ್ಯವನ್ನ ಹೇಳ್ತದ. ಭಾರತದ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನ ಗೌರವಿಸುತ್ತೇವೆ ಅನ್ನೋದು ಸಹ ಮೂಲಭೂತ ಕರ್ತವ್ಯನೇ ಆಗದ. ಮುಂದೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿನ ಧರ್ಮ, ಜನಾಂಗ, ಜಾತಿ ಹಾಗೂ ಭಾಷೆಯ ವಿಷಯದಲ್ಲಿ ಪ್ರವೇಶ ನಿರಾಕರಿಸುವಂತಿಲ್ಲ ಅನ್ನೋದು ಮೂಲಭೂತ ಹಕ್ಕು ಆಗ್ತದ. ನಮಗೆ ಮೂಲಭೂತ ಹಕ್ಕುಗಳ ಅನುಷ್ಠಾನ ವಿಷಯದಲ್ಲಿ ಅನ್ಯಾಯವಾದರೆ ನ್ಯಾಯಾಲಯದ ಮೊರೆ ಹೋಗಬಹುದು ಅನ್ನೋದು ಮೂಲಭೂತ ಹಕ್ಕು ಆಗ್ತದ. ಕಡೆಗೆ ನಾವು ಪರಿಸರವನ್ನ ಉಳಿಸುತ್ತೇವೆ ಮತ್ತು ಬೆಳೆಸುತ್ತೇವೆ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಅದು ಮೂಲಭೂತ ಕರ್ತವ್ಯ ಆಗ್ತದ. ಇಲ್ಲಿ ಒಂದು ಪಾಯಿಂಟ್ ಇತ್ತು, ಸೊ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು ಅಂದ್ಕೊಳ್ತೀನಿ. 14 ವರ್ಷಕ್ಕಿಂತ ಕಡಿಮೆ ವಯೋಮಾನದ ಮಕ್ಕಳನ್ನ ಅದು ಸಂವಿಧಾನಬದ್ಧ ಪರಿಹಾರದ ಹಕ್ಕು ಕೂಡ ಆಗ್ತದ. ಆಮೇಲೆ 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂದರೆ ಮೂಲಭೂತ ಕರ್ತವ್ಯನೂ ಆಗ್ತದ. ಇದು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಡ್ರಿ. ಇನ್ನು ಮುಂದೆ ಹೋಗೋಣ. ಭಾರತದ ಪ್ರಜೆಯಾಗಿ ನಿರ್ವಹಿಸಬೇಕಾದ ಕರ್ತವ್ಯಗಳನ್ನು ಪಟ್ಟಿ ಮಾಡಿ. ಅಂದರೆ ನಾವು ಮೂಲಭೂತ ಕರ್ತವ್ಯಗಳನ್ನು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ನೋಡುವ, ಒಂದೇದು ಸಂವಿಧಾನವನ್ನು ಪಾಲಿಸೋದು, ಅದರ ಆಶಯಗಳನ್ನು ಗೌರವಿಸೋದು, ರಾಷ್ಟ್ರಧ್ವಜ ರಾಷ್ಟ್ರಗೀತೆಯನ್ನು ಗೌರವಿಸೋದು. ಎರಡನೇದು ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ ಕೊಟ್ಟ ಆದರ್ಶಗಳನ್ನು ಗೌರವಿಸೋದು ಮತ್ತು ಪಾಲಿಸೋದು. ಮೂರು, ಭಾರತದ ಸಾರ್ವಭೌಮತ್ವ, ಅಖಂಡತೆ ಮತ್ತು ಏಕತೆಯನ್ನು ಎತ್ತಿ ಹಿಡಿಯೋದು ಮತ್ತು ಕಾಪಾಡೋದು. ನೆಕ್ಸ್ಟ್, ದೇಶವನ್ನು ರಕ್ಷಿಸೋದು ಮತ್ತು ದೇಶ ಸೇವೆಗೆ ಸಿದ್ಧರಿರೋದು. ಮುಂದೆ ವಿವಿಧ ಧರ್ಮ, ಭಾಷೆ ಮತ್ತು ಪ್ರಾಂತ್ಯಗಳ ಜನರೊಂದಿಗೆ ಸೌಹಾರ್ದದಿಂದ ಇರೋದು. ಮಹಿಳೆಯರಿಗೆ ಅಗೌರವ ತೋರುವ ಪದ್ಧತಿಗಳನ್ನು ತಿರಸ್ಕರಿಸೋದು. ನಮ್ಮ ವೈವಿಧ್ಯಮಯ ಸಂಸ್ಕೃತಿ ಪರಂಪರೆಯನ್ನು ಗೌರವಿಸೋದು ಮತ್ತು ಕಾಪಾಡೋದು. ದೇಶದ ಕಾಡು, ವನ್ಯಜೀವಿಗಳು, ನದಿಗಳು ಸೇರಿದಂತೆ ಪರಿಸರವನ್ನು ಉಳಿಸಿ ಬೆಳೆಸುವುದು. ವೈಜ್ಞಾನಿಕ ಮನೋಧರ್ಮವನ್ನು ಬೆಳೆಸಿಕೊಳ್ಳೋದು, ಪ್ರಶ್ನೆ ಮಾಡುವ ಮತ್ತು ಬದಲಾವಣೆಗೆ ಒಡ್ಡಿಕೊಳ್ಳುವ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳೋದು. ಮುಂದೆ ಸಾರ್ವಜನಿಕ ಸ್ವತ್ತನ್ನು ಕಾಪಾಡಿಕೊಳ್ಳೋದು, ಹಿಂಸೆಯನ್ನು ತೊರೆಯುವುದು.
ನೆಕ್ಸ್ಟ್ ಇರೋದು ಎಲ್ಲ ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ಉನ್ನತಿಯನ್ನು ಸಾಧಿಸಲು ಪ್ರಯತ್ನಿಸಿ ದೇಶದ ಪ್ರಗತಿಯನ್ನು ಶ್ರಮಿಸೋದು. ಎಲ್ಲ ತಂದೆ ತಾಯಿಯರು, ಪಾಲಕರು, ಪೋಷಕರು 6ರಿಂದ 14 ವರ್ಷ ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಅವಕಾಶವನ್ನು ನೀಡತಕ್ಕದ್ದು ಅನ್ನೋದು ಮೂಲಭೂತ ಕರ್ತವ್ಯಗಳಲ್ಲಿ ಬರ್ತದ. 11 ಮೂಲಭೂತ ಕರ್ತವ್ಯಗಳನ್ನು ನೀವಿಲ್ಲಿ ಬರಿಬೇಕಾಗ್ತದ. ಮುಂದೆ ಸನ್ನಿವೇಶ ವಿಶ್ಲೇಷಣೆ. ಈ ಕೆಳಗಿನ ಸನ್ನಿವೇಶ ಗಮನಿಸಬೇಕು. ಯಾವ ಮೂಲಭೂತ ಹಕ್ಕು ಉಲ್ಲಂಘನೆಯಾಗಿದೆ ಅನ್ನೋದನ್ನು ಬರಿಬೇಕು. ಚಿಕ್ಕ ಮಗುವೊಂದನ್ನು ಕಾರ್ಖಾನೆಯಲ್ಲಿ ಅಪಾಯಕಾರಿ ಕೆಲಸದಲ್ಲಿ ದುಡಿಸಿದರೆ ಅದು ಶೋಷಣೆಯ ವಿರುದ್ಧದ ಹಕ್ಕು ಆಗ್ತದ. ಮುಂದೆ ಲಿಂಗ ಮತ್ತು ಜಾತಿಯ ಆಧಾರದಲ್ಲಿ ವ್ಯಕ್ತಿಯನ್ನ ಪ್ರಾರ್ಥನಾ ಸ್ಥಳಕ್ಕೆ ಪ್ರವೇಶ ಮಾಡೋದು ನಿರಾಕರಿಸೋದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಆಗ್ತದ. ನ್ಯಾಯಕ್ಕೋಸ್ಕರ ನಡೀತಕ್ಕಂಥ ಶಾಂತಿಯುತವಾದ ಹೋರಾಟವನ್ನ ಬಲವಂತವಾಗಿ ತಡೆಯೋದು ಸಂವಿಧಾನಿಕ ಪರಿಹಾರದ ಹಕ್ಕು ಆಗ್ತದ. ಲಾಸ್ಟ್ ಪ್ರಶ್ನೆ ಇದೆ, ಶಾಲಾ ಮಂತ್ರಿಮಂಡಲದ ಮೂಲಕ ಶಾಲೆಗೆ ಕಾನೂನುಗಳನ್ನು ರಚಿಸಿ ಶಾಲೆಯಲ್ಲಿ ಪ್ರದರ್ಶಿಸಿ. ನಾವು ಯಾವೆಲ್ಲ ಕಾನೂನುಗಳನ್ನು ಮಾಡ್ಬೋದು? ನಾನು ಮೇನಾಗಿ ಬರ್ದೀನಿ. ಎಲ್ಲರೂ ಸಮೇತ ಅಂದರೆ ಎಲ್ಲರೂ ಸಮಯಕ್ಕನುಗುಣವಾಗಿ ಶಾಲಾ ಪ್ರಾರ್ಥನೆಗೆ ಬರಬೇಕು. ಶಾಲೆಯಲ್ಲಿ ವೈಯಕ್ತಿಕ ಮತ್ತು ಸಾಮೂಹಿಕ ಸ್ವಚ್ಛತೆ ಕಾಪಾಡಬೇಕು. ಶಾಲೆಯಲ್ಲಿ ಕೊಡ್ತಕ್ಕಂಥ ದಿನನಿತ್ಯದ ಗೃಹ ಕಾರ್ಯವನ್ನು ತಪ್ಪದೆ ಎಲ್ಲರೂ ಮಾಡಬೇಕು. ಬಿಸಿಯೂಟವನ್ನು ಅವಶ್ಯಕತೆಗೆ ಅನುಗುಣವಾಗಿ ಮಾತ್ರ ನೀಡಿಸಿಕೊಳ್ಳಬೇಕು. ಇವೆಲ್ಲ ನಿಯಮಗಳನ್ನು ಶಾಲೆಯಲ್ಲಿ ಮಾಡ್ತಾರಲ್ವಾ, ಸೊ ಅದನ್ನು ನಾನು ನಿಮಗೆ ಕೊಟ್ಟಿದ್ದೆ. ಇಷ್ಟೇ ಇತ್ತು 7ನೇ ತರಗತಿಯ ಸಮಾಜ ವಿಜ್ಞಾನದ ಶೀರ್ಷಿಕೆ 15ರ ಪ್ರಶ್ನೆ ಮತ್ತು ಉತ್ತರಗಳನ್ನು. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ